Hi, hello, ಎಲ್ರಿಗೂ ನಮಸ್ತೆ. ಆತ್ಮೀಯರೇ, ನಾನು ನಿಮ್ಮ Satheesha H R. ಸ್ನೇಹಿತರೆ, ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಸಂಪೂರ್ಣ ಮಾಹಿತಿನ ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ನಾನು ಬಯಸ್ತೀನಿ ಅಷ್ಟೇ. ಸೊ ಒಂದು ಬುಕ್ಲೆಟನ್ನು ನೀಡಲಾಗುತ್ತೆ. ಈ ಬುಕ್ಲೆಟಲ್ಲಿ ಪರಿವಿಡಿಯನ್ನು ತಾವು ನೋಡಿಕೊಂಡ್ರೆ ಭಾಗ ಒಂದರಲ್ಲಿ ಸಾಮಾನ್ಯ ಮಾರ್ಗಸೂಚಿಗಳಿರುತ್ತೆ. ಭಾಗ ಎರಡರಲ್ಲಿ ಮೊಬೈಲ್ ಅಪ್ಲಿಕೇಶನಲ್ಲಿ ಮಾಹಿತಿಯನ್ನು ಯಾವ ರೀತಿ ನಾವು ಫಿಲ್ ಮಾಡಬೇಕು ಅಂತಕ್ಕಂಥದ್ದನ್ನು ಫೋಟೋ ಸಹಿತ ನೀಡಲಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಅನುಬಂಧಗಳು ಕೂಡ ಭಾಳ ಮುಖ್ಯ ಆಗ್ತವೆ ಅಂತಕ್ಕಂಥದ್ದು. ಅನುಬಂಧದಲ್ಲಿ ಅನುಬಂಧ ಒಂದು ಕುಟುಂಬದ ಒಂದು ನಮೂನೆ ಇರುತ್ತೆ, ಅಂದರೆ ಮಾಹಿತಿಯನ್ನು ಪಡೆಯಲು ಬಳಸ್ತಕ್ಕಂಥ ನಮೂನೆ. ಉದಾಹರಣೆ, ನಾನು ಒಂದು ಕುಟುಂಬಕ್ಕೆ ಭೇಟಿ ಮಾಡ್ತೀನಿ ಅಂತೇಳಿದರೆ ಆ ಕುಟುಂಬದ ಸಂಪೂರ್ಣ ಮಾಹಿತಿಯನ್ನು ಏನು ನಾನು ಪಡೆಯಬೇಕಾಗಿರುತ್ತೆ, ಆ ಪಡಿಬೇಕಾಗಿರ್ತಕ್ಕಂಥ ಒಂದು ನಮೂನೆಯನ್ನು ಅನುಬಂಧ ಒಂದು ಅಂತೇಳಿ ನಾವು ಕರಿತೀವಿ. ಸುಲಭವಾಗಿ ಅರ್ಥವನ್ನು ಮಾಡ್ಕೊಳ್ಳೋದಾದರೆ ಮಾಹಿತಿಯನ್ನು ಪಡೆಯಲು ಬಳಸುವ ನಮೂನೆ ಅಂತೇಳಿ ನಾವು ಏನು ಮಾಡ್ಬೋದು, ಅರ್ಥೈಸ್ಕೋಬಹುದು. ಇನ್ನು ಅನುಬಂಧ ಎರಡು ಅಂತಕ್ಕಂಥದ್ದನ್ನು ನೀಡಲಾಗಿದೆ. ಇದು ಕುಟುಂಬದ ಅನುಸೂಚಿಯಲ್ಲಿ ಭರ್ತಿ ಮಾಡುವಲ್ಲಿ ಉಪಯೋಗಿಸ್ತಕ್ಕಂಥ ಸಂಕೇತಗಳ ಸಂಖ್ಯೆಗಳ ಪಟ್ಟಿ ಅಂತಕ್ಕಂಥದ್ದು. ಅಂದರೆ ಒಬ್ಬ ಮಾಹಿತಿಯನ್ನು ಪಡಿತಕ್ಕಂಥ ಬಳಸ್ತಕ್ಕಂಥ ನಮೂನೆಯಲ್ಲಿ ಏನು ವಿವಿಧ ಕಾಲಮ್ಗಳಿದೆ, ಆ ಕಾಲಮ್ಗಳಲ್ಲಿ ಭರ್ತಿಯನ್ನು ನಾವು ಮಾಡುವಾಗ ಸಂಕೇತಗಳನ್ನು ನೀಡಬೇಕಾಗತ್ತೆ. ಅಂಥ ಸಂಕೇತಗಳ ಒಂದು ಪಟ್ಟಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಉದಾಹರಣೆ, ಹೌದು ಅಂದರೆ ಒಂದು, ಇಲ್ಲ ಅಂದರೆ ಎರಡು, ಈ ರೀತಿ ಇರುತ್ತೆ ಅಂತಕ್ಕಂಥದ್ದು ಸಂಕೇತಗಳು. ಸೊ ಅದನ್ನು ತಾವು ನೋಡಿದರೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತಕ್ಕಂಥದ್ದರ ಮುಂದೆ ನಾವು ಅರ್ಥವನ್ನು ಮಾಡ್ಕೊಳ್ಳೋಣ. ಇನ್ನು ಅನುಬಂಧ ಎರಡು ಎ ಇರ್ತಕ್ಕಂಥದ್ದು ಕಾಲಂ ಎರಡಕ್ಕೆ ಸಂಬಂಧಿಸಿದಂತೆ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರುವ ನೂರ ಒಂದು ಜಾತಿಗಳ ಮಾಹಿತಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಅನುಬಂಧ ಎರಡು ಬಿನಲ್ಲಿ ಕಾಲಂ ಮೂರಕ್ಕೆ ಸಂಬಂಧಿಸಿದಂತೆ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರುವ ನಾಲ್ಕು ಜಾತಿಗಳನ್ನು ಬಿಟ್ಟು ಉಳಿದಂಥ ನೂರ ಜಾತಿಗಳ ಮಾಹಿತಿಯನ್ನು ಜಾತಿ ಪಟ್ಟಿ ಅಂದರೆ ತೊಂಬತ್ತೆಂಟು ಜಾತಿಗಳ ಪಟ್ಟಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಅನುಬಂಧ ಮೂರು ಸಮೀಕ್ಷೆ ನಡೆಸಿರುವ ಕುರಿತು ದೃಢೀಕರಣ ಪತ್ರವನ್ನು ಸಲ್ಲಿಸಬೇಕಾಗತ್ತೆ. ಅದು ಅನುಬಂಧ ಮೂರು ಅಂತೇಳಿ ನಾವು ಕರಿತೀವಿ ಅಂತಕ್ಕಂಥದ್ದು. ಇನ್ನು ಸಾಮಾನ್ಯ ಮಾರ್ಗಸೂಚಿಗಳನ್ನು ನಾವು ನೋಡ್ತಾ ಹೋದರೆ ಸಮೀಕ್ಷೆಯ ಉದ್ದೇಶ ಭಾಳ ಮುಖ್ಯ ಅಂತಕ್ಕಂಥದ್ದು. ಯಾವ ಉದ್ದೇಶದಿಂದ ಈ ಒಂದು ಸಮೀಕ್ಷೆಯನ್ನು ಮಾಡ್ತಿದ್ದೀವಿ ಅಂತಕ್ಕಂಥದ್ದು ನೋಡಿದರೆ ಪ್ರಾರಂಭದಲ್ಲಿ ನಮಗೆ ಗೊತ್ತಾಗುತ್ತೆ, ಪರಿಶಿಷ್ಟ ಜಾತಿಗಳ, ಇಲ್ಲಿ ನಾವು ಎಲ್ಲ ವರ್ಗವನ್ನು ಕೂಡ ನಾವು ಪರಿಗಣಿಸ್ತಾ ಇಲ್ಲ, ಪರಿಶಿಷ್ಟ ಜಾತಿಗಳನ್ನು ಓನ್ಲಿ ಎಸ್ ಸಿ ಕ್ಯಾಸ್ಟ್ಸ್ ಏನಿದೆ ಅದನ್ನು ಮಾತ್ರ ನಾವು ಮುಖ್ಯವಾಗಿ ಫೋಕಸನ್ನು ಮಾಡ್ತಾ ಇದ್ದೀವಿ. ಸೊ ಇವರ ಒಂದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಔದ್ಯೋಗಿಕ ಸ್ಥಿತಿಗತಿಗಳ ಕುರಿತು ಸಮಗ್ರ ಅಂಕಿಅಂಶವನ್ನು ನಾವು ಸಂಗ್ರಹಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಮತ್ತು ಸಮೀಕ್ಷೆಯಲ್ಲಿ ಅನುಸರಿಸಿದ ವಿವಿಧ ಮಾನದಂಡಗಳ ಆಧಾರ ಮೇಲೆ ಅಂಕಿಅಂಶಗಳ ಹಿನ್ನೆಲೆಯಲ್ಲಿ ಒಳ ಮೀಸಲಾತಿಯನ್ನು ವರ್ಗೀಕರಣವನ್ನು ಮಾಡೋದಕ್ಕೆ ಈ ಒಂದು ಸಮೀಕ್ಷೆಯನ್ನು ಮಾಡಲಾಗ್ತಿದೆ ಅಂತಕ್ಕಂಥದ್ದು. ಸಮೀಕ್ಷೆದಾರರ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದು, ಅಂದರೆ ಸಮೀಕ್ಷೆದಾರರು ಗಣತಿದಾರರಿದ್ದಾರಲ್ಲ ಅವರ ಒಂದು ಪ್ರಾಮುಖ್ಯತೆ ಏನಾಗಿದೆ ಅಂತಕ್ಕಂಥದ್ದು.
ಸಮೀಕ್ಷೆದಾರರಾಗಿ ಆಯ್ಕೆಗೊಂಡಿರ್ತಕ್ಕಂಥದ್ದು ಒಂದು ಸುಯೋಗ ಅಂತೇಳಿ ನಾವು ಭಾವಿಸ್ಕೋಬಹುದು. ಮತ್ತು ಇದು ಒಂದು ನೀಡಿರ್ತಕ್ಕಂಥ ಕರ್ತವ್ಯದ ಒಂದು ಪಾತ್ರವೂ ಕೂಡ ಆಗಿರುತ್ತೆ ಅಂತಕ್ಕಂಥದ್ದು. ವಹಿಸ್ತಕ್ಕಂಥ ತಮಗೆ ಶೆಡ್ಯೂಲ್ ಆಗಿರ್ತಕ್ಕಂಥ ಏನು ಮನೆ ಭೇಟಿ ಇದೆ, ಆ ಒಂದು ಭೇಟಿಯ ಉದ್ದೇಶವನ್ನು ನಿವಾ ನಿವಾಸಿಗಳಿಗೆ ವಿವರಿಸುವ ಮೂಲಕ ನಿಕಟ ಸೌಹಾರ್ದತೆಯನ್ನು ಹೊಂದಬೇಕು. ಅಂದರೆ ಭಾಳ ವಿಶ್ವಾಸಪೂರ್ವಕವಾಗಿ ಮಾಹಿತಿಯನ್ನು ನಾವು ಪಡಿಬೇಕಾಗುತ್ತೆ ಅಂತಕ್ಕಂಥದ್ದು. ಯಾವುದೇ ಗೊಂದಲದ ಹೇಳಿಕೆಗಳನ್ನು ನೀಡದೆ ಯಾವ ಉದ್ದೇಶಕ್ಕಾಗಿ ನನ್ನನ್ನು ನೇಮಕವನ್ನು ಮಾಡಿದರೆ ಸರ್ವೆ ಕಾರ್ಯಕ್ಕೆ ಅಂಥದನ್ನು ಆ ಒಂದು ಕುಟುಂಬದ ಮುಖ್ಯಸ್ಥರಿಗೆ ತಿಳಿಸುವ ಮೂಲಕ ನಗುಮೊಗದೊಂದಿಗೆ ಮಾಹಿತಿಯನ್ನು ಪಡಿಬೇಕಾಗುತ್ತೆ ಅಂತಕ್ಕಂಥದ್ದು. ಸಮೀಕ್ಷಾ ಕಾರ್ಯಕ್ಕೆ ಹೋಗುತ್ತಾ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಏನು ಆರ್ಡರ್ ಕಾಪಿ ಇದೆ ಮತ್ತು ಏನು ಗುರುತಿನ ಚೀಟಿಯನ್ನು ನೀಡಲಾಗುತ್ತೆ ಅದನ್ನು ತಪ್ಪದೇ ಹಾಕ್ಕೊಂಡು ಹೋಗಬೇಕು ಅಂತಕ್ಕಂಥದ್ದು ಒಂದು ಕೂಡ ಇಲ್ಲಿ ನೀಡಲಾಗಿದೆ. ಮತ್ತು ಪ್ರಶ್ನಾವಳಿಗಳನ್ನು ಕೇಳುವಾಗ ಅವಸರವನ್ನು ಮಾಡಬಾರ್ದು. ಯಾವುದೇ ಒಂದು ಪ್ರಶ್ನೆಯನ್ನು ಕೇಳುವಾಗ ಮಾಹಿತಿ ಸಂಪೂರ್ಣವಾಗಿ ನಾವು ಪಡಿಬೇಕಾಗಿರುತ್ತೆ. ಇಲ್ಲಿ ಯಾವುದೇ ರೀತಿಯ ಪ್ರಶ್ನೆಗಳನ್ನು ಕೇಳುವಾಗ ಆ ಅರ್ಜೆಂಟನ್ನು ಮಾಡಬಾರ್ದು. ಮತ್ತು ಸೌಜನ್ಯಪೂರ್ವಕವಾಗಿ ಭೇಟಿಯ ಉದ್ದೇಶವನ್ನು ತಿಳಿಸುವ ಮೂಲಕ ವಿನಯಪೂರ್ವಕವಾಗಿ ಮಾಹಿತಿಯನ್ನು ನಾವು ಪಡಿತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ನಂತರ ಕಾರ್ಯಭಾರವನ್ನು ನಾವು ನೋಡಿದರೆ ಒಬ್ಬ ಗಣತಿದಾರರಿಗೆ ಇನ್ನೂರರಿಂದ ಮುನ್ನೂರು ಕುಟುಂಬಗಳನ್ನ ನೀಡಲಾಗುತ್ತೆ ಅಂತಕ್ಕಂಥದ್ದು. ಸಮೀಕ್ಷೆಯಲ್ಲಿ ಮತಗಟ್ಟೆ ಪ್ರದೇಶಕ್ಕೆ ಸಮನಾಗಿರುತ್ತೆ. ಅಂದರೆ ಎಲ್ಲಿ ಬಿ ಎಲ್ ಒ ಬೂತ್ಸ್ ಇದೆ ಆ ಬೂತಲ್ಲಿರ್ತಕ್ಕಂಥ ಕುಟುಂಬದ ಒಂದು ವಿವರವನ್ನು ನೀಡಲಾಗುತ್ತೆ. ಆ ಕುಟುಂಬದ ಮನೆಗಳನ್ನು ಭೇಟಿ ಮಾಡಿ, ಇಲ್ಲಿ ಎಸ್ ಸಿ ಮನೆಗಳು ಮಾತ್ರ ನಾವು ಭೇಟಿಯನ್ನು ಮಾಡ್ತಾ ಇಲ್ಲ, ಎಲ್ಲ ಕುಟುಂಬಗಳನ್ನು ಕೂಡ ನಾವು ಜನರಲ್ಲಿದ್ದರೂ ಕೂಡ ನಾವು ಕುಟುಂಬವನ್ನು ಸಮೀಕ್ಷೆಯನ್ನು ಮಾಡಬೇಕಾಗತ್ತೆ. ಮತ್ತು ಎಸ್ ಸಿ ಜಾತಿಗೆ ಸೇರಿದಂಥ ಕುಟುಂಬಗಳ ಎಲ್ಲ ಸದಸ್ಯರ ಮಾಹಿತಿಯನ್ನು ನಾವು ನಮೂನೆ ಮೂರರಲ್ಲಿ ಇರ್ತಕ್ಕಂಥ ಮೊಬೈಲ್ ಆ್ಯಪ್ ಮಾಹಿತಿಯನ್ನು ಮೂಲಕ ನಾವು ತುಂಬ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಯಾವುದೇ ಕುಟುಂಬ ಎರಡು ಬಾರಿ ಪುನರಾವರ್ತನೆ ಆಗದ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಒಂದೇ ಬಾರಿ ಅದು ಪುನರಾವರ್ತನೆ ಆಗಬೇಕು ಸಮೀಕ್ಷೆ. ಎರಡು ಎರಡು ಬಾರಿ ಒಂದು ಕುಟುಂಬವನ್ನು ಮಾಡೋದಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದು. ಇನ್ನು ಸಮೀಕ್ಷಾ ಅವಧಿಯನ್ನು ನಾನು ಮಟ್ಟಿಗೆ ಹಂಚ್ಕೊಂಡಿದ್ದೀನಿ ಈಗಾಗಲೇ. ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ಮೊದಲನೇ ಹಂತದಲ್ಲಿ ಮುಕ್ತಾಯಗೊಳಿಸಬೇಕಾಗತ್ತೆ. ಎರಡನೇ ಹಂತದಲ್ಲಿ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ನಾವು ಮುಗಿಸ್ಬೇಕಾಗತ್ತೆ ಅಂತಕ್ಕಂಥದ್ದು. ಇನ್ನು ಸಮೀಕ್ಷೆದಾರರಿಗೆ ತರಬೇತಿಯು ಕೂಡ ಪ್ರಾರಂಭ ಆಗ್ತಾ ಇದೆ. ಅಲ್ಲಿ ಒಂದು ಸಂದರ್ಭದಲ್ಲಿ ಅವರ ಒಂದು ಕರ್ತವ್ಯಗಳು ಏನಪ್ಪ ಅಂತೇಳಿದರೆ, ಸಮೀಕ್ಷ ಸಮೀಕ್ಷಾ ವ್ಯಾಪ್ತಿಯಲ್ಲಿರುವ ಮನೆಗಳಿಗೆ ಒದಗಿಸಲಾದ ಮತದಾರ ಪಟ್ಟಿಯಲ್ಲಿರುವ ಮನೆ ಸಂಖ್ಯೆಗಳ ಆಧಾರದ ಮೇಲೆ ಭೇಟಿ ನೀಡಬೇಕು ಮತ್ತು ಪರಿಶಿಷ್ಟ ಜಾತಿಯ ಕುಟುಂಬಗಳನ್ನು ಗುರುತಿಸಬೇಕು ಅಂತಕ್ಕಂಥದ್ದು. ಅಂದರೆ ತಮಗೇನು ಬಿ ಎಲ್ ಒ ಲೀಸ್ಟನ್ನು ಕೊಡಲಾಗುತ್ತೆ ಮತದಾರ ಪಟ್ಟಿಯನ್ನು, ಅಲ್ಲಿ ಎಸ್ ಸಿ ಕುಟುಂಬಗಳು ಯಾವಿದಾವೆ ಅಂತಕ್ಕಂಥದ್ದನ್ನ ಗುರುತನ್ನು ಮಾಡ್ಕೋಬೇಕು. ಮತ್ತು ನಾನ್ ಎಸ್ ಸಿ ಯಾವಿದಾವೆ ಅಂತಕ್ಕಂಥ ಕೂಡ ನೋಡಬೇಕು. ಮನೆ ಸಂಖ್ಯೆಗಳ ಆಧಾರದ ಮೇಲೆ ಹೌಸ್ ಶೆಡ್ಯೂಲ್ಸ್ ನಂಬರ್ ಏನು ಕೊಟ್ಟಿರುತ್ತೆ, ಸೊ ಅದರ ಆಧಾರದ ಮೇಲೆ ನಾವು ಕುಟುಂಬವನ್ನು ಭೇಟಿಯನ್ನು ಮಾಡಬೇಕಾಗುತ್ತೆ. ಮತ್ತು ಯಾವ ದಿನದಂದು ಯಾವ ಮನೆಗಳನ್ನು ಸಮೀಕ್ಷೆಗೆ ಒಳಪಡಿಸಲಾಗುವುದು ಎಂಬ ಮಾಹಿತಿಯನ್ನು ಆದಷ್ಟು ಮಟ್ಟಿಗೆ ಮುಂಚಿತವಾಗಿ ಗ್ರಾಮಸ್ಥರಿಗೆ ತಿಳಿಸ್ತಕ್ಕಂಥದ್ದು. ಪಿ ಡಿ ಒಗಳ ಮೂಲಕ ಮತ್ತು ಗ್ರಾಮ ಲೆಕ್ಕಿಗರ ಮೂಲಕ, ಬಿಲ್ ಕಲೆಕ್ಟರ್ ಮೂಲಕ, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಇತರರ ನೆರವನ್ನು ಪಡೆದು ನಾವು ಇಂಥ ದಿವಸ ಗಣತಿಗೆ ಬರ್ತಾ ಇದ್ದೀವಿ, ಇಷ್ಟು ಕುಟುಂಬಗಳನ್ನ ಈ ದಿನ ನಾವು ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ತಿಳಿಸ್ಬೇಕು ಅಂತಕ್ಕಂಥದ್ದು. ಮತ್ತು ಪರಿಶಿಷ್ಟ ಜಾತಿಯವರು ಯಾವುದೇ ಮನೆಯನ್ನು ಬಿಡದೆ ಪ್ರತಿಯೊಂದು ಮನೆಗೆ ಭೇಟಿ ನೀಡಿ ಅಲ್ಲಿರುವ ಪ್ರತಿಯೊಂದು ಕುಟುಂಬದ ಎಲ್ಲ ಸದಸ್ಯರ ಮಾಹಿತಿಯನ್ನು ಮೊಬೈಲ್ ಆ್ಯಪ್ನಲ್ಲಿ ಭರ್ತಿಯನ್ನು ಮಾಡಬೇಕಾಗುತ್ತೆ. ಸಮೀಕ್ಷೆ ನಡೆಸುವಾಗ ಸಮೀಕ್ಷೆ ಬ್ಲಾಕ್ನ ಅಧಿಕೃತ ಭಾಗವಾಗಿರುವ ಯಾವುದೇ ಮನೆಯನ್ನು ಬಿಡಬೇಡಿ. ಉದಾಹರಣೆ, ಒಂದು ಇಡೀ ಕುಟುಂಬವೇ ತಾತ್ಕಾಲಿಕವಾಗಿ ಲಭ್ಯವಿಲ್ಲದಿದ್ದಲ್ಲಿ, ಅಂದರೆ ನಾವು ಭೇಟಿಯನ್ನು ನೀಡಿದಂಥ ಸಂದರ್ಭದಲ್ಲಿ ಅವರು ಊರಲ್ಲೇ ಇಲ್ಲದೇ ಇದ್ದರೆ ಅಥವಾ ಬೇರೆ ಕಡೆ ಎಲ್ಲಾರು ಕೂಡ ಶಿಫ್ಟೆಡ್ ಆಗಿದ್ದರೆ ಮಾಹಿತಿಯನ್ನು ಸಂಗ್ರಹ ಸಾಧ್ಯದಲ್ಲಿ ಮೇಲ್ವಿಚಾರ ಗಮನಕ್ಕೆ ತರಬೇಕಾಗತ್ತೆ, ಇಂಥ ಕುಟುಂಬ ಇಲ್ಲ ಅಂತಕ್ಕಂಥದ್ದು. ಸೊ ಆವಾಗ ಅವರು ಮುಂದಿನ ಹಂತಕ್ಕೆ ಆ ಒಂದು ಮಾಹಿತಿಯನ್ನು ವರ್ಗಾವಣೆಯನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಯಾವುದೇ ಕುಟುಂಬವನ್ನು ಭೇಟಿ ಮಾಡಿದಾಗ ಪ್ರಶ್ನಾವಳಿಯನ್ನು ತುಂಬಲು ಆತುರ ಪಡಬೇಡಿ. ಯಾವಾಗಲೂ ಹಸನ್ಮುಖರಾಗಿ ನಿಮ್ಮ ಭೇಟಿಯ ಬಗ್ಗೆ ಮಾಹಿತಿ ನೀಡುವವರಿಗೆ, ಇದನ್ನು ಪ್ರಾರಂಭದಲ್ಲೇ ಹೇಳಿದೆ. ಸೊ ನಾವು ಮನೆಯನ್ನು ಭೇಟಿಯನ್ನು ಮಾಡುವಾಗ ಮಾಹಿತಿಯನ್ನು ನೀಡ್ತಕ್ಕಂಥವ್ರು ಒಂದು ತಪ್ಪು ಕಲ್ಪನೆಯನ್ನು ತಿಳ್ಕೊಳ್ತಕ್ಕಂಥವ್ರು ಕೂಡ ಆಗಿರ್ತಾರೆ. ಹಾಗಾಗಿ ನಾವು ಯಾವ ಉದ್ದೇಶದಿಂದ ಭೇಟಿಯನ್ನು ಮಾಡ್ತಾಯಿದ್ದೀವಿ, ಸಮೀಕ್ಷೆಯನ್ನು ಮಾಡ್ತಾಯಿದ್ದೀವಿ ಅಂತ ಆ ಒಂದು ಕುಟುಂಬಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ತಿಳಿಸ್ಬೇಕಾಗತ್ತೆ. ತಿಳಿಸೋದ್ರ ಜೊತೆಗೆ ನಮ್ಮ ಪ್ರಶ್ನಾವಳಿಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಪಡೆಯುವಾಗ ಯಾವುದೇ ಗೊಂದಲಕ್ಕೆ ಒಳಗಾಗದೆ, ಆತುರ ಪಡದೆ, ನಿಖರವಾಗಿ ಹಸನ್ಮುಖರಾಗಿ ಮಾಹಿತಿಯನ್ನು ನಾವು ಪಡಿತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಮತ್ತು ಕುಟುಂಬಕ್ಕೆ ಸೇರಿದ ವ್ಯಕ್ತಿಯ ಮೂಲಕ ಅಥವಾ ಸಂಘ ಸಂಸ್ಥೆಗಳ ಮೂಲಕ ಮಾಹಿತಿಯನ್ನು ಸಂಗ್ರಹಿಸಬೇಡಿ. ಇದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವು ಏನು ಮಾಹಿತಿಯನ್ನು ಸಂಗ್ರಹ ಮಾಡ್ತೀವಿ, ಇಲ್ಲಿ ಯಾವುದೇ ವ್ಯಕ್ತಿಯ ಮೂಲಕ ಆಗಲಿ ಅಥವಾ ಸಂಘ ಸಂಸ್ಥೆಗಳ ಮೂಲಕ ಆಗಲಿ ಮಾಹಿತಿಯನ್ನು ಪಡಿಬಾರ್ದು. ಕಡ್ಡಾಯವಾಗಿ ಆ ಒಂದು ಮನೆ ಕ್ರಮ ಸಂಖ್ಯೆಯ ಆ ಕುಟುಂಬದ ಹಿರಿಯ ವ್ಯಕ್ತಿ ಏನಿರ್ತಾರೆ, ಮೇಲು ಪುರುಷ ಕುಟುಂಬದ ಮುಖ್ಯಸ್ಥನನ್ನಾಗಿ ಗುರುತು ಮಾಡಲಾಗಿದೆ. ಸೀನಿಯರ್ ಯಾರಿರ್ತಾರೆ ಅವರ ಮೂಲಕ ಮಾಹಿತಿಯನ್ನು ಪಡಿಬೇಕಾಗುತ್ತೆ. ಬೇರೆಯವ್ರ ಕಡೆಯಿಂದ ಯಾವುದೇ ಕಾರಣಕ್ಕೂ ಕೂಡ ಮಾಹಿತಿಯನ್ನು ಪಡೆಯೋದಕ್ಕೆ ಅವಕಾಶ ಇಲ್ಲ. ಪುರುಷ ಅಥವಾ ಮಹಿಳೆ ಸಾಮಾನ್ಯವಾಗಿ ತಿಳುವಳಿಕೆಯುಳ್ಳವರಾಗಿದ್ದು ಕುಟುಂಬದ ಬಗ್ಗೆ ಮಾಹಿತಿ ನೀಡಲು ಸಮರ್ಥರಾಗಿರಬೇಕು. ಅಪ್ರಾಪ್ತ ವಯಸ್ಸಿನ ಮಕ್ಕಳಿಂದ ಮಾಹಿತಿಯನ್ನು ಪಡಿಬಾರ್ದು. ಅಲ್ಲಿ ಮಗು ಇದ್ದರೆ ಮಗುವಿನಿಂದ ಮಾಹಿತಿಯನ್ನು ಪಡೆಯಬಾರ್ದು. ಅವರ ತಂದೆ ಅಥವಾ ತಾಯಿ ಯಾರಾದರೂ ಕೂಡ ಇರ್ತಾರೆ, ಅವರಿಂದ ನಾವು ಮಾಹಿತಿಯನ್ನು ಪಡಿಬೇಕಾಗಿರುತ್ತೆ. ಸಮೀಕ್ಷಾ ವೇಳೆಯಲ್ಲಿ ಕುಟುಂಬದ ಸದಸ್ಯರೊಂದಿಗೆ ವಾಗ್ವಾದ ಮಾಡದೆ ವಿನಯಪೂರ್ವಕವಾಗಿ ಪ್ರಶ್ನೆಗಳನ್ನು ಕೇಳಿ ಮಾಹಿತಿಯನ್ನು ಸಂಗ್ರಹಿಸಬೇಕಾಗುತ್ತೆ. ಮಾಹಿತಿಯನ್ನು ನೀಡ್ತಕ್ಕಂಥ ಮಹಿಳಾ ಮಹಿಳೆಯರಾಗಿದ್ದರೆ ಅದನ್ನು ಗೌರವಪೂರ್ವಕವಾಗಿ ನಾವು ಅವ್ರ ಜೊತೆ ವರ್ತನೆಯನ್ನು ಮಾಡಬೇಕಾಗುತ್ತೆ. ಕುಟುಂಬದ ಸದಸ್ಯರು ಮಾಹಿತಿಯನ್ನು ನೀಡುವಾಗ ತಾಳ್ಮೆಯಿಂದ ವರ್ತಿಸಿ ಅವರು ನೀಡುವ ಮಾಹಿತಿಗಳನ್ನು ಸರಿಯಾಗಿ ದಾಖಲು ಮಾಡಬೇಕು. ಅವರು ಉತ್ತರಿಸುವ ಮೊದಲೇ ಇನ್ನಿತರ ಅಂಶಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಬೇಡಿ. ಸದಸ್ಯರು ನೀಡುವ ಮಾಹಿತಿಯನ್ನು ನಮೂನೆ ಮೂರರಲ್ಲಿ ನಮೂದಿಸಿರುವ ಅಂಶಗಳ ಬಗ್ಗೆ ಹಾಗೂ ನಿಗದಿತ ಕೋಡ್ ಸಂಖ್ಯೆಗಳ ಪ್ರಕಾರ ಮೊಬೈಲ್ ಆ್ಯಪ್ನಲ್ಲಿ ನಮೂದಿಸಬೇಕಾಗತ್ತೆ. ಅಂದರೆ ನಮೂನೆ ಮೂರರಲ್ಲಿ ನಾವು ಏನು ಮಾಡಬೇಕಾಗತ್ತೆ, ಈ ಒಂದು ಮಾಹಿತಿಯನ್ನು ತುಂಬ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಮತ್ತು ಕೋಡ್ ಸಂಖ್ಯೆಗಳನ್ನು ನೀಡಲಾಗಿದೆ, ಮೊಬೈಲ್ ಆ್ಯಪ್ನಲ್ಲೂ ಕೂಡ ಅದನ್ನು ನಾವು ನಮೂದನ್ನು ಮಾಡ್ತಾ ಹೋಗಬೇಕಾಗುತ್ತೆ.
ಸೊ ಇದಿಷ್ಟು ಕೂಡ ಸಮೀಕ್ಷೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವೆಲ್ಲ ಕ್ರಮಗಳನ್ನು ಸಮೀಕ್ಷೆದಾರರು ಕೈಗೊಳ್ಳಬೇಕಾಗುತ್ತೆ, ಇದರ ಉದ್ದೇಶ ಏನು, ಕಾರ್ಯಭಾರ ಏನು, ಗಣತಿದಾರರ ಕರ್ತವ್ಯಗಳೇನು ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಮೀಕ್ಷಾ ನಂತರದ ಕರ್ತವ್ಯಗಳು ಮತ್ತು ಉಳಿದಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಇಷ್ಟೊತ್ತು ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳು. ನಮಸ್ತೆ.